ನಂಜುಂಡ, ಲೇ ನಂಜುಂಡ, ನನ್ನ ಲೋಕದ ನಾಡಿನಲ್ಲಿ ಸುತ್ತು 40 ಹೊಳ್ಳಿಗೆ ನ್ಯಾಯಾಧೀಶನೆಂಬ ಪಟ್ಟವನ್ನು ಕಟ್ಟಿಸಿಕೊಂಡು ಕಂಡ ಕಂಡವರ ಕಣ್ಣಲ್ಲಿ ನೀನು ಕುಬೇರನಾಗಿರಬಹುದು. ಈ ದೇಸಾಯಿಯವರ ಮನೆತನದವರ ಕಣ್ಣಲ್ಲಿ ನೀನೊಂದು ಸಣ್ಣ ನರಕೊನ್ನೆ. ನಿತ್ಯ ದಾನ ಧರ್ಮ ನೀತಿಗಳಿಂದ ನೀನು ಸತ್ಯವಂತನನಿಸಿಕೊಂಡಿರಬಹುದು. ಈ ದೇಸಾಯಿಯವರ ಮನೆತನದವರ ಗೆಲ್ಲಲು ಅಷ್ಟೊಂದು ಸುಲಭವಾದ ಮಾತಲ್ಲ.
ಈ ದೇಸಾಯಿ ಮತ್ತು ನಾಡಗೌಡರ ಮನೆತನ ಮಧ್ಯದಲ್ಲಿ ಇರುವಂತ ತಲ ತಲ ಅಂತ ನಡೆದುಕೊಂಡು ಬಂದಿರುವ ವೈರತ್ವ ಇದು. ಇದಕ್ಕಾಗಿ ರಕ್ತದ ಹೊಳೆಯೇ ಹರಿದು ಹೋಗಿದೆ. ಎಷ್ಟೋ ತಲೆಗಳು ಉರುಳಿ ಹೋಗಿವೆ. 10 ವರ್ಷದಿಂದ ಅಷ್ಟೇ ಮಧುರ ಬಾಂಧವ್ಯ ಬಯಸಿ ಈ ಕದನಕ್ಕೆ ಮಂಗಾಡಿದು ಇದೇ ನಂಜುಂಡ. ಆದರೆ ಇಂದು ನಮ್ಮ ಮನೆಯ ಕಾಲಡಿಯಲ್ಲಿ ಕೆಲಸ ಮಾಡಿಕೊಂಡು ಬದುಕುತ್ತಿರೋ ನಮ್ಮ ಆಳ ಮಗನಿಗೆ 10,000 ದಂಡ ವಿಧಿಸಿ ಊರ ಬಿಟ್ಟು ಓಡಿ ಕಳಿಸಿದ್ರಲ್ಲ, ಎಷ್ಟಿರ್ಬೇಕು ಆ ಮಗನಿಗೆ ಸೊಕ್ಕು. ಅಣ್ಣ, ಇದು ನಮ್ಮ ಮನೆಯ ಆಳ ಮಗನಿಗಾದ ಅಪಮಾನವಲ್ಲ, ಈ ದೇಸಾಯಿ ಮಕ್ಕಳಿಗಾದ ಘೋರ ಅಪಮಾನ.
ನಂಜುಂಡ, ಈ ದೇಸಾಯಿ ಮನೆತನದವರನ್ನು ಎದುರಿಸುವ ಧೈರ್ಯ ನಿನಗಿಲ್ಲ. ಗಂಡದ ಇರುವ ಗುಂಡಿಗೆಯ ಗಂಡಸು ಇನ್ನೂ ಹುಟ್ಟಿಲ್ಲ. ಒಂದು ವೇಳೆ ಹುಟ್ಟಿ ಬಂದಿದ್ದೆ ಆದರೆ ಅವನ ಮುಂಡದಿಂದ ರುಂಡವನ್ನು ಕತ್ತರಿಸದೆ ಎಂದು ಬಿಟ್ಟವರಲ್ಲ ಈ ದೇಸಾಯಿ ಮನೆತನದವರು.
ನಗರಿ ಘಗೈಸಿ ನಗರಿ, ಹೊಟ್ಟಿ ತುಂಬು ಹಂಗ ನಗರಿ. ನೀವು ನಕ್ಕೇನು ಸೊಕ್ಕಿನ ಮಾತು ಹೇಳ್ತೀರಲ್ಲ, ಅದು ಹ್ಯಾಂಗ ಆಕೈತಿ ಅಂದ್ರ, ಬಂಡಿ ಅನ್ನ ತಿಂದು ಯುದ್ಧ ಮಾಡು ಹೊತ್ನ್ಯಾಗ ಕುಂಭಕರ್ಣ ನಿದ್ದಿ ಮಾಡಿದನಂತ, ಹಂಗ ಆಕೈತಿ ನಿಮ್ಮ ಕತಿ. ದಂಡ ಪಿಂಡಗಡ್ರ್ಯಾ, ದಂಡ ಪಿಂಡಗಡ್ರ್ಯಾ, ದೇವ್ರು ನಿಮಗ್ ಮಾನ ಮರ್ಯಾದೆ ಕೊಟ್ಟಾನಿಲ್ಲ ಅಂತೀನಿ. ಹೆಂಗ್ ನಿಂತಾರ ನೋಡ್ರಿ ಮೂರು ಜನ, ಮುಖಕ್ಕೆ ಮಂಗಳಾರತಿ ಮಾಡಿಸ್ಕೊಳ್ಳಕ್ ನಿಂತವ್ರಂಗ. ಅಲಲಲಲಲಲಲಲಲಲ. ಕೈಯಾಗ ಕಡೆ ಬೇರೆ ಹಾಕೊಂಡಾರ. ಕೈಯಾಗಿನ ಕಡೆ ತೆಗೆದಿಟ್ಟು ಕೈಯಾಗ ಬಳಿ ತೊಟ್ಕೋರಿ ಬಳಿ.
ಏನು ಹೇಳ್ತಾ ಇದೀಯೋ?
ಏ ಖರೆ ಮಾತನ್ ಹೇಳಕತ್ತೀನ್ರಿ ದೇಸಾಯರ. ಅಲ್ರಿ ದೇಸಾಯರ, ನಿಮ್ಮ ಮನ್ಯಾಗ ಇಲ್ಲಿ ತನಕ ದುಡಿಲಿಕತ್ತು ನಾನು 40 ವರ್ಷಗಳಾದವ್ರಿಪ್ಪ. ನಿಮ್ಮ ಅಪ್ಪವ್ರ ಕಾಲದಿಂದ ನಿಮ್ಮ ಮನ್ಯಾಗ ದುಡಿಯಕತ್ತೀನ್ರಿ. ಎಂತ ಮಾತ್ರಿ ಇದು? ಇಂಥ ಅವಮಾನ ಸಂಗತಿ ನಾನು ಜೀವನದಾಗ ಕಂಡಿಲ್ಲ ಬಿಡ್ರಿ. ಅಲ್ರಿ, ನೀವು ಯಾರ ಮಕ್ಕಳು? ಯಾರ ಮಕ್ಕಳು ನೀವು? ದೊಡ್ಡಪ್ಪ ದೇಸಾಯಿ ಮಕ್ಕಳು ನೀವು. ಆಗಿನ ಕಾಲಕ್ಕ 1000 ಹಳ್ಳಿ ಸರ್ದಾರ್ ಅನ್ಸ್ಕೊಂಡಿದ್ದ ನಿಮ್ಮಪ್ಪ. ಅಂತವ್ರ ಹೊಟ್ಟಿಲೆ ಹುಟ್ಟಿ ಆ ನಾಡಗೌಡ ಮಾಡಿದ ಅವಮಾನ ಸಹಿಸ್ಕೊಂಡ್ ಬಂದಿರಲ್ಲ ನೀವು. ಗಂಡಸರ ನೀವ್ ಯಾತ್ರ ಗಂಡಸರ್ರಿ? ಮುಖದ ಮ್ಯಾಗಿನ ಮೀಸಿ ಬೋಳ್ಸ್ಬಿಡ್ರಿ.
ಲೇ ಕಾರ್ಬಾರಿ! ಮನಸ್ಸಿಗೆ ಬಂದಂಗೆ ಮಾತನಾಡಿ ನಮ್ಮ ಪಿತ್ತ ನೆತ್ತಿಗೆ ಏರಿಸಬೇಡ. ಈಗ ನಂಜುಂಡ ನಾಡೇಗೌಡರಿಗೆ ಏನು ಮಾಡಿ ಬರಬೇಕು ಹೇಳು ಕಾರ್ಬಾರಿ, ಹೇಳು.
ಏನು ಮಾಡಬೇಡ್ರಿ. ಮನ್ಯಾಗ ಬೀಸು ಕಲ್ಲು ಐತಿ, ಮೂರು ಜನ ಕುಂತ್ಕೊಂಡು ಬೀಸ್ಕೋಂತ ಕುಂತ ಬಿಡ್ರಿ. ಏನು ಮಾಡಿ ಬರ್ಬೇಕು ಅಂತ ಕೇಳ್ತೀರಲ್ಲ, ಆ ನಂಜುಂಡ ನಾಡಗೌಡ ಇನ್ನೊಂದು ಸಲ ನಿಮ್ಮ ತಂಟ್ಯಾಕ ಬಂದಿರಬಾರ್ದು. ನಿಮ್ಮನ್ನು ಕಂಡ್ರೆ ಹೆದರ್ಬೇಕ್ರಿ ಅವನು. ಈ ಸುತ್ತ ಹಳ್ಳಿ ಒಳಗ ನಿಮ್ಮದ ಅಧಿಕಾರ ನಡಿಬೇಕು. ನಮ್ಮ ದೇಸಾಯಿ ಅವ್ರ ಆಳ ಮಗನಿಗೆ ದಂಡ ಕಟ್ಟಿ ಊರು ಬಿಟ್ಟು ಕಳ್ಸ್ಯಾರಂದ್ರ ಇದು ಸಾಮಾನ್ಯ ಮಾತಲ್ರಿ. ಎಲ್ಲರೂ ಬಾಯಾಗ ಬರೇ ಅದೇ ಐತ್ರಿ, ನಾಡಗೌಡ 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 ನಾಡಗೌಡ. ಆ ನಾಡಗೌಡನ ಹೆಸರು ಕೇಳಿ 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 ನನಗಂತೂ ಸಾಕಾಗಿ ಹೋಗೈತಿ ನೋಡಿ.
ನಾಡಗೌಡ ನಾಡಗೌಡ ನಾಡಗೌಡ, ಬರೇ ಮಾತೆತ್ತಿರ ನಾಡಗೌಡನ ಹೆಸರು ಹೇಳ್ತಿರುವಿರಲ್ಲ, ಆ ನಾಡಗೌಡನ ಹುಲಿನೋ ಅಥವಾ ಸಿಂಹನೋ? ಇಂಥ ನೂರಾರು ನಾಡಗೌಡನನ್ನು ನುಂಗಿ ನುಂಗಿ ಹಾಕುವ ಚಾಕತ್ತು ಈ ಮಣಿಕಂಠನ ಜಾತಿಯಲ್ಲಿದೆ. ಅಣ್ಣ, ನೀವಿಬ್ಬರು ಅಣ್ಣಂದಿರು ನನಗೆ ಈಗಲೇ ಆಜ್ಞೆ ಮಾಡಿ ನೋಡಿ, ಅವನನ್ನು ಗುಂಡಿಟ್ಟು ಕೊಂದು ಅವನ ಅಧಿಕಾರವನ್ನೇ ಮಣ್ಣು ಮುಕ್ಕಿಸದಿದ್ದರೆ ನನ್ನ ಹೆಸರು ಮಣಿಕಂಠನೇ ಅಲ್ಲ.
ಈಗೇನು ಸಣ್ಣ ದೇಶ ಅವ್ರು ಹೇಳಿದ್ರಲ್ಲ, ಇದು ಇದು ತಂದಿ ಹುಟ್ಟದ ಮಾತ ಅಂತಾರ. ಹುಲಿ ಹೊಟ್ಟಿಯಿಂದ ಹುಲಿನ ಹುಟ್ಟಬೇಕು ಹೊರತು ಇಲ್ಲಿ ಹುಟ್ಟಬಾರದ್ರಿ ದೇಸಾಯಿಯವರ. ಹೋಗ್ರಿ ಹೋಗ್ರಿ, ಆ ನಂಜುಂಡ ನಾಡಗೌಡಗ ಸಣ್ಣ ಕಡದು ಸುಟ್ಟು ಬೂದಿ ಮಾಡಿ ನನ್ನ ಕೈಯಾಗ ತಂದು ಕೊಡ್ರಿ, ಒಯ್ದು ಒಗಿತೀನ್ರಿ ಮಗನಿ ಭೀಮಾ ನದ್ಯಾಗ. ಒಯ್ಕೊಂತ ಹೋಗ್ಲಿ ಆಂಧ್ರ ಪ್ರದೇಶಕ್ಕ.
ಕಾರ್ಬಾರಿ, ನೀನೇ ಒಂದು ಕೆಲಸ ಮಾಡು.
ಏನ್ ಮಾಡ್ಬೇಕ್ರಿ ದೇಸಾಯರ?
ನಿನ್ನ ಕೈಯಲ್ಲಿ ನಾನೇ AK-47 gun ಕೊಡುತ್ತೇನೆ. ನೇರವಾಗಿ ಆ ನಂಜುಂಡನ ಮನೆಗೆ ಹೋಗಿ ಅವನನ್ನು ಗುಂಡಿಟ್ಟು ಕೊಂದು ಬಿಡು. ಅದನ್ನು ದಕ್ಕಿಸಿಕೊಳ್ಳುವ ಧೈರ್ಯ ನಮಗಿರಲಿ.
ದೇಸಾಯರ, ನೀವೇನ ತಿಳಿದು ಮಾತಾಡ್ಲತ್ತೀರೋ ಏನು ತಿಳಿಲಾರ್ದ ಮಾತಾಡ್ಲಕತ್ತೀರೋ? ಅಲ್ರಿ ದೇಸಾಯರ, ಹುಲಿ ಮಾಡೋ ಕೆಲಸ ಎಂದರೆ ಇಲಿ ಮಾಡ್ಲಕ್ ಆಕ್ಕೈತೇನ್ರಿ? ಎಷ್ಟಿದ್ರು ನೀವು ಮೂರು ಜನ ಹುಲಿ ಹುಲಿ ಇದ್ದಂಗ್ರಿ, ನಾವೇನು ಇಲಿ ಇಲಿ ಇದ್ದಂಗ. ನಮ್ಮ ಕೈಯಿಂದ ಏನಾಗ್ತದಂದ್ರ, ಆ ಮಹಾಭಾರತದೊಳಗಿನ ಶಕುನಿ ಕೌರವ್ರಿಗೆ ಏನು ಬೋಧನಾ ಮಾಡ್ತಿದ್ ನೋಡ್ರಿ, ಅಷ್ಟು ಮಾಡೋ ಚಾಣಾಕ್ಷ ಬುದ್ಧಿ ಈ ಕಾರ್ಬಾರಿ ತಲಿ ಒಳಗಾಯ್ತು ಬಿಡ್ರಿ.
ನೀನು ಹೇಳುವ ಮಾತು ನನಗೆ ಅರ್ಥವಾಯಿತು ಕಾರ್ಬಾರಿ. ಇರಲಿ ಬಿಡು, ನಾವೇ ಹೋಗಿ ಬರುತ್ತೇವೆ.
ಏ ಹೋಗಿ ಬರ್ರಿ, ಹೋಗಿ ಬರ್ರಿ,
ಬಂದು ಹೋಗೋಣ.
ಹೋಗ್ರಿ. ನಾನು ಬರ್ತಾ ಹಿಂದಿಂದ ಹಿಂದಿಂದ ಬರ್ತೀನಿ ನೋಡ್ರಿ. ಹತ್ತತೈತ್ರಿ ಊರಿಗೆ ಬೆಂಕಿ ಹತ್ತೈತಿ, ಹತ್ಬೇಕ್ರಿ. ಊರಿಗೆ ಬೆಂಕಿ ಹತ್ತಿ ಊರು ಕೂರೆ ದಗ್ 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 ಉರಿಬೇಕು. ಉರಿಯೋ ಬೆಂಕಿ ನೋಡಿ ನಮ್ಮ ಹೊಟ್ಟಿ ತಣ್ಣಗಾಕೈತ್ರಿ. ಯಾಕಂದ್ರ ಊರ ಗೌಡ್ರಾಗ್ಲಿ, ನಾಡ್ಗೌಡ್ರಾಗ್ಲಿ, ದೇಸಾಯಿ ಅವ್ರಾಗ್ಲಿ, ಇವ್ರು ಹೊಡೆದಾಡ್ಕೊಂತ ಬಡ್ದಾಡ್ದಾಕೊಂತ ಇದ್ರೇನೆ ನಮ್ಮಂತವ್ರ ಕಾರಸ್ಥಾನ ನಡೀತೈತಿ. ಊರಾಗ ದೊಡ್ಡವ್ರು ಅನ್ಸ್ಕೊಂಡವ್ರು ಹೊಡೆದಾಡಿ ಹೊಯ್ಕೋತ್ ಹೋಗ್ಲಿ ಸೂಳೆ ಮಕ್ಕಳು, ನಮ್ದೇನ್ ಹೊಕ್ಕೈತ್ರಿ ಗಂಟ, ನಾವು ಬರ್ತೀವ್ರಿ ಇನ್ನ. ರೇ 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 ರಾ.
ರೇ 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 ರಾ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ, ಬರ್ತದೆ ಬಾರಿಸದಿರು ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ, ಬರದೆ ಬಾರಿಸದಿರು ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದೆ, ಸರಸ ಸಂಗೀತದ ಕುರುಹುಗಳರಿಯದೆ ಬರದೆ ಬಾರಿಸದಿರು ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ, ಬರದೆ ಬಾರಿಸದಿರು ತಂಬೂರಿ.